ಲೇ RSS, ಲೇ RSS, RSS, ನಿಮ್ ಯೋಗ್ಯತೆ ಬೆಂಕಿ ಹಾಕ, ನಿಮಗೆ ಮಾನ ಮರ್ಯಾದೆಲ್ಲ ಅಯೋಗ್ಯ. ಏಯ್, ಇದೇನು ಡ್ಯಾನ್ಸ್ ಕುಡಿಯಕ್ ಬಂದಿದ್ರ ಇಲ್ಲಿ? ಏಯ್, ಅಸೆಂಬ್ಲಿ ಮಾಡ್ಕೊಂಡಿದ್ರ, ಡ್ಯಾನ್ಸ್ ಮಾಡ್ಕೊಂಡಿದ್ದೀರ ನೀವು? ನಿಮ್ಗೆ ಮಾನ ಮರ್ಯಾದೆ. ವಿರೋಧ ಪಕ್ಷದ ನಾಯಕರೇ, ಇದೇನು ಮಿಮಿಕ್ರಿ ಮಾಡಿಸ್ತಾ ಇದ್ದೀರೇನ್ರಿ? ಏಯ್, ವಿರೋಧ ಪಕ್ಷದ ನಾಯಕರೇ, ಇದೇನು ಮಿಮಿಕ್ರಿ ಮಾಡಿಸ್ತಾ ಇದ್ದೀರಾ? ಮಾನ ಮರ್ಯಾದಿಲ್ಲ. ಮರ್ಯಾದೆ ಮಾನ ಇದ್ದಾರೆ ಯಾರು ಈ ರೀತಿ ನಡ್ಕೊಳಕಲ್ಲ. ಇದೇನು ವಿರೋಧ ಪಕ್ಷನ ಇದು? ನಾವು ಧರಣಿ ಮಾಡಿದೀವಿ, ಇಂಥ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ. ಕೋತಿ ತಿಮ್ಗಳಿವು. RSS ಅಲ್ಲಿ ಹಿಂಗೆ ಕೂಗಿ ಕೂಗಿ RSS ಹಾಳು ಮಾಡಿದಿರಿ ನೀವು. ನೀನು ಏಯ್, ನೀನು ಏ ಕೆಳಲೆ, ನಿನ್ನ ಹೆಂಡ್ತಿ ತಹಸೀಲ್ದಾರ ಬಿಟ್ಕೊಂಡು ಎಷ್ಟೆಷ್ಟು ದುಡ್ಡು ಹೊಡೆದಿದ್ದಿ ಗೊತ್ತಾ ನೀನು? ನಿನ್ನ ಹೆಂಡ್ತಿ ತಹಸೀಲ್ದಾರ ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು? ಅಲ್ಲಿ ನಿನ್ನ ಹೆಂಡ್ತಿಯ ತಹಸೀಲ್ದಾರ ಬಿಟ್ಕೊಂಡು ದುಡ್ಡು ನಿಮ್ಮ ಅಪ್ಪ ಕೈ ಕೊಟ್ಟದ್ದೆ, ಇನ್ಯಾರಿಗೂ ಕೊಟ್ಟಿರ್ಲಿಲ್ಲ. ನೀನ್ ಯಾವನ ನನ್ನ ವಿಚಾರ ಕೇಳಕ್ಕೆ? ನಿನ್ಗೆ ಮಾನ ಮರ್ಯಾದೆ ಐತಾ? ಏಯ್, ನಿನಗೆ ಮಾನ ಮರ್ಯಾದೆ ಐತಾ? ನಿಂಗೆ ಮಾನ ಮರ್ಯಾದೆ ಇದ್ರೆ ನಿಮಗೆ ಇವೆಲ್ಲ ಕೂಗಕ್ಕಲ್ಲ. ನಿಂದೇನ್ ಕೂಗ್ತಾ ಇದೆಯಾ ಅದ್ ಕೂಗು. ಮಾನ ಮರ್ಯಾದೆ ಇದೆಯಾ ನಿಂಗೆ? ಆಗ್ಲೇ ಹೇಳಿದೀನಿ ನಾನು. ಏಯ್, ಥು, ನಿನ್ ಯೋಗ್ಯತೆಗೋಷ್ಟು ಬೆಂಕಿ ಹಾಕ. ನೀವೆಲ್ಲ ಪ್ರತಿಭಟನೆ ಮಾಡಕ್ ಬಂದಿದ್ದೀರಂತ ಇಲ್ಲಿ. ನಾಚಿಕೆ ಆಗ್ಬೇಕು ನಿಮ್ಗೆ.
RSS ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ತೂ ಅಂತ ಉಗಿತಾರೆ, ಮತ್ತೆ ಒಂದು ಹೆಣ್ಣು ಮಗು ಬಗ್ಗೆ ಮಾತಾಡ್ತಾರೆ.
ಎನಕರಣ್ಣ ಎನಕರ ಅಣ್ಣ, ಹಿಂದೆ ತಗೋಣ.
ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ನಾವು ಶಿವಲಿಂಗೇಗೌಡರು ಒಬ್ಬ ಹಿರಿಯ ಸದಸ್ಯರು, ಹಿರಿಯ ಶಾಸಕರಾಗಿ ಅವ್ರು ಮಂತ್ರಿ ಆಗಬೇಕು ಅಂತಕ್ಕಂಥ ಅಪೇಕ್ಷೆಯನ್ನು ಹೊಂದಿರತಕ್ಕಂಥವ್ರು.
ಲೋವರ್ ಎತ್ತಂಡಪ್ಪ ಕೈಗೆ. ನಾನು ಸ್ವಲ್ಪ ಹಿಂದೆ ತಗೋಣ.
ಆದರೆ ನಿನ್ನೆ ನಡೆದಂಥ ಚರ್ಚೆಯ ಸಂದರ್ಭದಲ್ಲಿ ನಾವು ಬಾವಿಯಲ್ಲಿ ಇಳಿದಿದ್ದೀವಿ, ನಾವು ಘೋಷಣೆಗೆ ಹೋಗ್ತೀವಿ, ನಾವು ವಿರೋಧವನ್ನು ವ್ಯಕ್ತಪಡಿಸ್ತೀವಿ, ಮುಖ್ಯಮಂತ್ರಿಗಳಿಗೂ ಬೈತೀವಿ, ಎಲ್ಲರೂ ಅಂತೀವಿ, ಅದು ನಮ್ಮ ಕರ್ತವ್ಯ. ಆದರೆ ಅವರು ಉತ್ತಮ ಏನು ಚರ್ಚೆ ಮಾಡಬೇಕಾಗಿತ್ತು ಅದನ್ನು ಬಿಟ್ಟು RSS ನಾಯಿಗಳು ನೀವು, ನಿಮ್ಮಂಥ 100 ನಾಯಿಗಳು ಬಂದರೂ ನನಗೆ ಏನೂ ಮಾಡೋಕ್ಕಾಗೋದಿಲ್ಲ, ಕೋತಿಗಳ ಥರ ಕುಣಿತಾ ಇದ್ದೀರಿ, ಭಾಳ ಅವ್ಯಾಜ ಶಬ್ದಗಳಿಂದ ಬೈದರು. ನಮ್ಮ ಗೌರವಾನ್ವಿತ ಶಾಸಕರಾದಂಥ ಶರಣು ಸಾಲ್ಗಾರ್ ಅವ್ರು ಘೋಷಣೆ ಕೂಗ್ತಾಯಿದ್ರು, ಅವ್ರಿಗೆ ನೀನು ಹೆಂಡ್ತಿ ತಹಸೀಲ್ದಾರ್ ಆಗವಳೆ, ದುಡ್ಡೆಲ್ಲ ಲೂಟಿ ಹೊಡಿತಾ ಇದ್ದೀ ಅಂತಕ್ಕಂಥ ಏನೂ ಆಧಾರ ಇಲ್ಲದೆ ಆಪಾದನೆಯನ್ನು ಮಾಡಿರ್ತಕ್ಕಂಥದ್ದು. ಇವೆಲ್ಲ ಕೂಡ ನೋಡಿದ್ರೆ ಎಲ್ಲ ಮಾನಸಿಕವಾದಂಥ ಸ್ಥೀಮಿತವನ್ನು ಶಿವಲಿಂಗೇಗೌಡರು ಕಳ್ಕೊಂಡಿದ್ರು ಅಂತ ಅನಿಸ್ತದೆ ನಮಗೆ. ಯಾಕಂದರೆ ನಾವು ಬಾವಿಯಲ್ಲಿದ್ದರಿಂದ ಆ ಸಂದರ್ಭದಲ್ಲಿ ಅವ್ರು ಏನು ಬೈದರು ನಮಗೂ ಗೊತ್ತಾಗಲಿಲ್ಲ. ಹೊರಗಡೆ ಹೋಗಿ ಮಾಧ್ಯಮಗಳಲ್ಲಿ ನೋಡಿದ್ಮೇಲೆ ಗೊತ್ತಾಗಿರ್ತಕ್ಕಂಥದ್ದು. ಅದಾದಮೇಲೆ ಮಧ್ಯಾಹ್ನ ಮೇಲೆ ನಾವು ಕೂಡ ಸಾಕಷ್ಟು ಗಲಾಟೆಗಳನ್ನು ಕೂಡ ನಾವು ಮಾಡಿದ್ದೀವಿ. ಸೊ ಅವ್ರಿಗೇನು ಅಂದರೆ ಮಂತ್ರಿ ಆಗ್ಬೇಕು ಅರ್ಜೆಂಟು, RSSನ ಬೈದರೆ ಮಂತ್ರಿ ಮಾಡ್ತಾರೆ ಅಂತೇಳಿ ಅವ್ರ ತಲೆಯಲ್ಲೈತೆ. ಪ್ರಿಯಾಂಕ್ ಖರ್ಗೆ ಅವರು ಅದೇನೆ, RSSನ ಬೈದು ಬೈದು ಅವ್ರು ಉಪಮುಖ್ಯಮಂತ್ರಿ ಆಗಬೇಕು, ಸಿದ್ದರಾಮಯ್ಯ RSSನ ಬೈದು ಮುಖ್ಯಮಂತ್ರಿ ಕಂಟಿನ್ಯೂ ಆಗಬೇಕು. ಸೊ ಈ ಥರದ್ದವರ ತಲೆಯಲ್ಲಿ ಬಂದಿರತಕ್ಕಂಥದ್ದು, ಇದನ್ನು ನಾವು ಸಹಿಸೋಕ್ಕಾಗೋದಿಲ್ಲ. ನಿನ್ನೆ ನಾವು ಅನ್ಅಫಿಷಿಯಲಿ ಹೇಳಿದ್ದೀವಿ ಶಿವಲಿಂಗೇಗೌಡರಿಗೆ, ನೀನು ಅವ್ರಿಗೇನೋ ಅಂದಾಗ ನಮಗೇನೋ ಅಂದಿತ್ತು ಅಂದರೆ ಅದು ಕತೆ ಬೇರೆ ಇರ್ತಾಯಿತ್ತು ಅಂತೇಳಿ. ಮುಂದೆ ಅಂತೂ ಅವ್ರಿಗೆ ನಮ್ದೇನು ಬಡ್ಜೆಟ್ ಸೆಷನ್ ನಡೀತದೆ, ಅವ್ರಿಗಂತೂ ಹಿಗ್ಗಾಮುಗ್ಗ ತಗೊತೀವಿ. ಯಾಕಂದರೆ ನಾವು ಕ್ಷಮಾಪಣೆಯನ್ನು ಕೇಳೋಕ್ಕೂ ಬಿಡಲಿಲ್ಲ. ತಗೊಂಬೇಡ್ರಿ, ಕ್ಷಮಾಪಣೆ ಕೇಳಬೇಡ್ರಿ, ರೆಕಾರ್ಡಲ್ಲಿ ಹಂಗೆ ಇರಲಿ ಅವೆಲ್ಲ ಅಂತೇಳಿ. ಯಾಕಂದರೆ ನಾಳೆ ನಾವು ಮಾತಾಡಿದಾಗ ಸ್ಪೀಕರ್ ಏನು ಕ್ರಮ ತಗೊಂತಾರೆ ಅಂತ ಮಾಡಬೇಕಲ್ಲ. ಸ್ಪೀಕರ್ ಗೊತ್ತು, ಎಲ್ಲ ಕೇಳಿಸ್ಕೊಂಡವ್ರೆ, ನಗ್ತಾರೆ ಅವ್ರು ಬೈತಾ ಇದ್ರೆ ಅದ್ರ ಕಡೆಗೆ. ಸ್ಪೀಕರ್ ಕೂಡ ಒಂದು ಸೈಡು ಇವತ್ತು ಮಾತಾಡಿರ್ತಕ್ಕಂಥದ್ದು ಅಷ್ಟೊಂದು ಸಮಂಜಸ ಅನಿಸ್ಲಿಲ್ಲ. ಅವರಿಬ್ಬರನ್ನೂ ನೋಡ್ಕೊಬೇಕು, ಅವರು ಇಬ್ಬರು ಕೂಡ ಬ್ಯಾಲೆನ್ಸ್ ಮಾಡಬೇಕಾಗ್ತದೆ. ಅದನ್ನು ಕೆಲಸ ಮಾಡಲಿಲ್ಲ. ಶಿವಲಿಂಗೇಗೌಡರಿಗೆ ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ತಾವು ನೋಡಿದ್ದೀರಿ, ಎಷ್ಟು ಚೆನ್ನಾಗಿ ಸಂಸ್ಕೃತದಲ್ಲಿ ಜನಗಳು ಅವರಿಗೆ ಚೀಮಾರಿಯನ್ನು ಹಾಕ್ತಾ ಇದ್ದಾರೆ ಅಂತೇಳಿ. ಇದೆಲ್ಲ ಅವ್ರಿಗೆ ಬೇಕಾಗಿರಲಿಲ್ಲ ಅವರು. ಮತ್ತು ಇವತ್ತು ಅವ್ರ ಕ್ಷೇತ್ರದಲ್ಲೂ ಕೂಡ ಪ್ರತಿಭಟನೆಗಳು ಚೀಮಾರಿ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇನೋ ಊರ ದಾರಿಯಲ್ಲೋಗ ಮಾರಿನ ಒಳಗಡೆ ಬಿಟ್ಕೊಂಡ್ರು ಅಂತೇಳಿ ಇವತ್ತು RSS ಬಗ್ಗೆ ಅವರು ಭಾಳ ಕೇವಲವಾಗಿ ಟೀಕೆ ಮಾಡಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಆ ಪರಿಣಾಮ ಎದುರಿಸ್ತಾರೆ ಅವರು.
ಸರ್, ಈಗ ಗೌರವಾನ್ವಿತ ಸ್ಥಾನದಲ್ಲಿರೋಂಥವ್ರು ಈ ರೀತಿ ವರ್ತನೆ ಮಾಡಿದ್ರೆ ರಾಜ್ಯಕ್ಕೆ ಏನು ಸಂದೇಶ ಕೊಟ್ಟಂಗಾಗುತ್ತೆ ಅಂತ?
ಅಲ್ಲ, ನೆನ್ನೆ ನಮ್ಮ ಸುನೀಲ್ ಅವರು ಕೂಡ ಅವ್ರ ಹಿಂದೆ ಏನು ಮಾತಾಡಿದ್ರು, ಕಡದಿಂದ ತೆಗೆದವ್ರು ಹೇಳವ್ರೆ, ಚಂಡ ಅಂತ ಹೇಳವ್ನೆ, ಇನ್ನೇನೋ ಬೈದಿರ್ತಕ್ಕಂಥ, ಕೆಟ್ಟ ಕೆಟ್ಟದಾಗ ಬೈದಿರ್ತಕ್ಕಂಥದ್ದು, ಅದೇನೋ ಅವರು ಅಭ್ಯಾಸ ಮಾಡ್ಕೊಂಡವ್ರೆ ಅಂತ ಕಾಣ್ತದೆ. ಅದು ಅಧಿವೇಶನದಲ್ಲಿ ಮಾತಾಡಬಾರ್ದು. ಈಗ ಉತ್ತರ ಕರ್ನಾಟಕದ ಜನ ಮಾತಾಡೋಂಥ ಭಾಷೆ ಬೇರೆ ಇದೆ, ಯಾರಾದರೂ ಒಳಗಡೆ ಮಾತಾಡ್ತಾರಾ? ಅದು ಅವ್ರ ಹಳ್ಳಿಗಳಲ್ಲಿ ಮಾತಾಡ್ಕೊತಾರೆ. ಸೊ ಇದು ಖಂಡಿತವಾಗೂ ಸರಿ ಇಲ್ಲ. ಮುಖ್ಯಮಂತ್ರಿಗಳು ಅವ್ರಿಗೆ ಅಂಥವ್ರಿಗೆ ದಯವಿಟ್ಟು ನೀವು ಮಂತ್ರಿ ಸ್ಥಾನವನ್ನು ಕೊಡಬೇಡ್ರಿ. ಕೊಟ್ಟರೆ ಅಂತಂದರೆ ಒಂದು ತಿಂಗಳು ಮಂತ್ರಿ ಸ್ಥಾನದಲ್ಲಿ ಇರೋಕ್ಕಾಗೋದಿಲ್ಲ. ಯಾಕಂದರೆ ಬೈಯೋಕ್ಕೆ ಶುರು ಮಾಡ್ತಾನೆ, ಇಡೀ ಸರ್ಕಾರಕ್ಕೆ ಮುಜುಗರ ಆಗ್ತದೆ. ಈಗ ಎಲ್ಲಿಟ್ಟಿದ್ರು ಅಲ್ಲಿಟ್ಟಿರೋದೇ ಒಳ್ಳೆಯದು.
ಈಗ ವೈಯಕ್ತಿಕ ಇದು ವಿಷಯಗಳನ್ನು ಕೂಡ ಮಾತಾಡಿರುವಂಥದ್ದು, ನಿನ್ನ ಹೆಂಡ್ತಿನ ತಹಸೀಲ್ದಾರು ಅವ್ರನ್ನ ದುಡ್ಡು ಮಾಡೋದಕ್ಕೆ ಬಿಟ್ಟಿದ್ದೀರ ಅನ್ನೋ ಮಾತು ಕೂಡ ಹೇಳ್ತಾರೆ
ಅಲ್ಲ, ಅದನ್ನು ಹೇಳಿದೆ ನಾನು, ಆಗಲೇ ಹೇಳಿದ್ದೀನಿ, ಅವು ಮಾತಾಡಬಾರ್ದು ಅಂತ ಹೇಳಿದೆ. ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೂ ಅಧಿವೇಶನಕ್ಕೆ ಏನು ಸಂಬಂಧ ಐತಪ್ಪ? ಈಗ ನಮ್ಮ ತಾಯಿ, ನಮ್ಮ ಹೆಂಡತಿ ಎಲ್ಲರೂ ಇರ್ತಾರೆ, ಅವ್ರ ಮನೇಲಿ ಅವ್ರ ಪಾಡಿಗಿರ್ತಾರೆ. ನಾವು ಮಾಡೋಂಥ ತಪ್ಪು ಕೆಲಸ ಅವ್ರು ಹೆಂಗೆ ಹೊಣೆ ಆಗ್ತಾರೆ ಅದ್ರ ಕಡೆಗೆ? ಹಂಗೇನಾಯ್ತು ಅಂದರೆ ತಹಸೀಲ್ದಾರ್ ಮಾಡಿತ್ತಂದರೆ ಲೋಕಾಯುಕ್ತ ಕೊಡು, ಹಿಡ್ಕೊಡು. ಅದನ್ನ ಬಿಟ್ಬಿಟ್ಟು ಬಾಯಿಗೆ ಬಂದಾಗ ಮಾತಾಡಿದ್ರೆ ನೀವೇ ಸತ್ಯ ಹರಿಶ್ಚಂದ್ರನ ನೈಸ್ ಹಗರಣದಲ್ಲಿ ನೀನು ನನ್ನ ಜೊತೆಲಿ ಕಮಿಟಿ ಮೆಂಬರ್ ಆಗಿದ್ದೆ, ನೈಸ್ನೆಲ್ಲ ಆಚೆಗೆ ಎಳ್ದ್ಬಿಡ್ತೀನಿ, ಬೈಲಿಗೆ ಎಳ್ದ್ಬಿಡ್ತೀನಿ ಅಂತೇಳಿ ನಾವು ಸಬ್ಮಿಟ್ ಮಾಡಿದ್ದಾದಮೇಲೆ ನಿಮ್ಮದೇ ಸರ್ಕಾರ ಬಂತು, ಇವತ್ತವರೆಗೂ ಸಬ್ಮಿಟ್ ಮಾಡಿಲ್ಲ ನೀನು, ಎಲ್ಲೋಗ್ಬಿಡ್ತಾ ಅದು ಇದೆಲ್ಲ ಕೂಡ. ಇವತ್ತವರೆಗೂ ನಾನು ನೈಸ್ ವಿರುದ್ಧ ಹೋರಾಟ ಮಾಡ್ತಾನೆ ಇದ್ದೀನಿ ನಾನು. ಈ ಥರ ಎಲ್ಲಿಗೆ ಬೇಕೋ ಅಲ್ಲಿ ಬಣ್ಣ ಬದಲಾಯಿಸೋಂಥವ್ರು ಶಿವಲಿಂಗೇಗೌಡರು.
ಸರ್. ಈಗ ಸದನದಲ್ಲಿ ಕೊಬ್ಬರಿ ಕಳ್ಳ ಕೊಬ್ಬರಿ ಕಳ್ಳ ಅಂದ್ರೆ ಏನು, ಅವ್ರಿಗೇನು ಮುತ್ತು ಕೊಡ್ಲಾ ನಾನು ಅಂತ ಹೇಳ್ತಾರೆ.
ಸಂದೀಪ್ ರೆಡ್ಡಿ ಟಿಕೆಟ್ ಕೊಡಿಸ್ತೀರಾ ಸರ್?
ಅಲ್ಲ, ಕೊಬ್ಬರಿ ಕಳ್ಳ ನಾವೆಲ್ಲ ಅಂದಿದ್ದೀವಿ, ಎಲ್ಲಿ ರೆಕಾರ್ಡಲ್ಲಿ ಐತೆ, ಯಾವ ಮಾಧ್ಯಮದಲ್ಲಿ ಬಂದೈತೆ ಕೊಬ್ಬರಿ ಕಳ್ಳ? ಅವನೇ ಹೇಳ್ಕೊತವನೆ, ನಾನು ಹಿಂಗೆ ಬೈದರು ಹಂಗೆ ಬೈದರು ಅಂತೇಳಿ. ಕೊಬ್ಬರಿ ವಿಚಾರದಲ್ಲಿ ನೀನು ಅನ್ಯಾಯ ಮಾಡಿದ್ಯಾ ಅಂತ ಹೇಳಿರ್ತಕ್ಕಂಥದ್ದು, ಕೊಬ್ಬರಿ ವಿಚಾರದಲ್ಲಿ ನೀನು ಅಲ್ಲಿ ಅವ್ಯವಹಾರ ಮಾಡಿದ್ಯಾ ಅಂತೇಳಿ ನಮ್ಮವ್ರು ಘೋಷಣೆ ಕೂಗಿರ್ತಕ್ಕಂಥದ್ದು.
ಸಂದೀಪ್ ರೆಡ್ಡಿ ಟಿಕೆಟ್ ಕೊಡಿಸ್ತೀರಾ ಸರ್ ಮುಂದಿನ ದಿನಗಳಲ್ಲಿ?
ನಾವು ಕೂಗ್ತೀವಿ ರೀ, ನಾವು ವಿರೋಧ ಪಕ್ಷದಲ್ಲಿ ಇರೋದೇ ಅದಕ್ಕೆ. ಏನಿಗೆ ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತೀವ ನಾವು, ಅದಕ್ಕೆ ಹಂಗೆ ಅನ್ಕೊಂಡು ಕೂತ್ಕೊಂಡ್ಬಿಟ್ರೆ ಅದು. ಈಗ ಬೇರೆ ಬೇರೆಯವ್ರು ಮಾತಾಡಿದ್ರಪ್ಪ, ಅವ್ರ ಮೇಲೇನು ಘೋಷಣೆ ಕೂತೀವಿ, ಅವ್ರು ಯಾರನ್ನ ರಿಯಾಕ್ಟ್ ಮಾಡಿದ್ರ ಅವ್ರ ಪಾಡ್ಗೆ ಅವ್ರು ಉತ್ತರ ಕೊಟ್ಕೊಂಡು ಹೋಗ್ತಾಯಿದ್ರು. ಈ ಥರದ್ದು ಈ ಥರ ಮಾನಸಿಕ ಸ್ಥೀಮಿತ ಇಲ್ಲದೆ ಇರ್ತಕ್ಕಂಥವ್ರು ಅವ್ರನ್ನ ದಯವಿಟ್ಟು ನಾಯಿ ಅಂತ ಹೇಳ್ತಾರಲ್ಲ, ಅದಕ್ಕಿನ್ನ ಕಡೆ ಅದನ್ನು ಈ ರೋಡಲ್ಲಿ ಕಚ್ತಾವಲ್ಲ ಕೆಲವು 10-20 ಜನನ, ಅಂಥ ನಾಯಿ ಅವರು.